ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನಮ್ಮನೇಲಿ ರಾಮನವಮಿ ಹೇಗೆ ಮಾಡಿದ್ವಿ ಏನು ಅದೊಂದು ಸಣ್ಣ ತುಣುಕು ತೋರಿಸೋಣ ಅಂದ್ಬಿಟ್ಟು. ಎಲ್ಲರೂ ಮಾಡ್ತೀರಾ, ಆದರೆ ನಾನು ಹೇಗೆ ಮಾಡಿದ್ದೆ ಒಂದು ಸಣ್ಣ ತುಣುಕು ನೀವು ನೋಡಲೇಬೇಕು. ಮಾವಿನ ಎಲೆ, ಬೇವಿನ ಸೊಪ್ಪು ತೊಗೊಂಡು ಬಂದ್ವಿ. ಎಲ್ಲರೂ ಶ್ರೀರಾಮನವಮಿಗೆ ಹೊಸ ಬಟ್ಟೆ ಅಂತ ತೊಗೊಂಡು ಬಂದಿದ್ದೀವಿ ಸ್ನೇಹಿತರೆ. ಹೊಸ ಬಟ್ಟೆ ಹಾಕಿದ್ರೇ ಹಬ್ಬದ ಒಂದು ಸಂಭ್ರಮ ಅಲ್ವೇ, ಹಾಗಾಗಿ ಹೊಸ ಬಟ್ಟೆನೂ ತೊಗೊಂಡು ಬಂದ್ವಿ. ಮಾವಿನ ಎಲೆ ಆಯಿತು, ಇದು ತೋರಣ ಕಟ್ಟಾಯಿತು. ಇವಾಗ ಅಡುಗೆ ಕಡೆ ಸ್ವಲ್ಪ ಗಮನ ಕೊಡ್ತಾಯಿದ್ದೀನಿ. ಯಾಕಂದರೆ ರಾಮನವಮಿಗೆ ಭರ್ಜರಿ ಊಟ ಆಗಲೇಬೇಕು, ಶ್ರೀರಾಮನಿಗೆ ನೈವೇದ್ಯ ಮಾಡಬೇಕು. ಹಾಗೆ ಒಬ್ಬಟ್ಟು ಸಾರಾಗಲಿ ಒಬ್ಬಟ್ಟಾಗಲಿ ಇದೆಲ್ಲ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ನಾನು ಪ್ರತಿಯೊಂದು ನೀಟಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ 12 ಗಂಟೆ ಅಷ್ಟರಲ್ಲಿ ನಾನು ರಾಮನವಮಿ ಪೂಜೆ ಮಾಡಬೇಕು. ಅದಕ್ಕೆ ಎಲ್ಲನೂ ಸ್ವಲ್ಪ ಸಣ್ಣ ತುಣುಕನ್ನು ತೋರಿಸ್ತಾ ಇದ್ದೀನಿ. ಕಾಳುಗೊಜ್ಜಿಂದ ಹಿಡಿದು ಪ್ರತಿಯೊಂದು ಸ್ನೇಹಿತರೆ ಏನೇನು ಮಾಡಿದ್ದೆ ಎಲ್ಲನೂ ತೋರಿಸ್ತೀನಿ. ನೋಡಿ, ಹೋಳಿಗೆ ಅಂತೂ ಎಲ್ಲ ಯಾರಿಗಿಷ್ಟ ಇಲ್ಲ ಹೇಳಿ, ಇದು ಬೇಳೆ ಹೋಳಿಗೆ ಎಲ್ಲರಿಗೂ ಇಷ್ಟ. ಮತ್ತು ಹೂವು ಕಟ್ಟೋ ಒಂದು ಇತ್ತು, ಹೂವು ಕಟ್ಟೋ ವಿಡಿಯೋ ಸಾಕಷ್ಟು ನಾನು ಹಾಕಿದ್ದೀನಿ. ಇದು ಸಿಂಪಲ್ಲಾಗಿ ನಾರ್ಮಲಾಗಿ ಹೂವು ಕಟ್ಟಿ ಬಾಗಿಲಿಗೆ ತೋರಣಕ್ಕಾಗಲಿ ಎಲ್ಲದಕ್ಕೂ ಬೇಕಾಗುತ್ತೆ ಅಂತ. ನೋಡಿ, ನಾನು ರಾಮನವಮಿಗೆ ನೈವೇದ್ಯವಾಗಿ ಇದನ್ನು ಪಾನಕ, ಮಜ್ಜಿಗೆ ಮತ್ತು ಕೋಸಂಬರಿ ಮಾಡಿದ್ದೀನಿ. ಇದು ಎಲ್ಲರೂ ಮಾಡೇ ಮಾಡ್ತಾರೆ. ಹಾಗೆ ನಾನು ಶ್ರೀರಾಮನಿಗೆ ಇದೇ ಇಷ್ಟವಾದದ್ದು. ಕರೆಕ್ಟಾಗಿ 12 ಗಂಟೆ, ನಾವು 12 ಗಂಟೆಗೆ ರಾಮ ಭೂಮಿಗೆ ಬಂದಿದ್ದು. ಹಾಗಾಗಿ ರಾಮ ಜನ್ಮಾಷ್ಟಮಿ ದಿನ 12 ಗಂಟೆಗೆ ನಾವು ಮಧ್ಯಾಹ್ನ 12 ಗಂಟೆಗೆ ಪೂಜೆ ಮಾಡಿ ನೈವೇದ್ಯಕ್ಕೆ ಇಡೋದು ಸ್ನೇಹಿತರೆ. ಎಷ್ಟೋ ಜನ ಬೇಗ ಮಾಡ್ತಾರಂತೆ, ಆದರೆ ನಾವು ಮಧ್ಯಾಹ್ನನೇ ಪೂಜೆ ಮಾಡೋದು, ನೈವೇದ್ಯ ಎಲ್ಲ ಇಟ್ಟು. ಆಮೇಲೆ ನೋಡಿ ಈ ರೀತಿ ಪಕೋಡ ಮಾಡಿದೆ. ಹೀಗೆ ಅದು ಇದು ಅಂತ ಅಡುಗೆಗಳ್ನೆಲ್ಲ ಮಾಡಿದೆ ಸ್ನೇಹಿತರೆ. ಈರುಳ್ಳಿ ಪಕೋಡ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ಕರುಮ್ ಕುರುಮ್ ಅಂತ ಇತ್ತು. ಅದ್ರ ಜೊತೆಗಾಗಿ ಅಡುಗೆ ಮಾಡಿಕೊಂಡೆ, ಹೂವು ಕಟ್ತಾ ಇದ್ದೆ. ಹೂವು ಬಿಡಿ ಹೂವು ತರ್ತೀವಿ, ಧಾರಾಳವಾಗಿ ಹೂವು ಹಾಕ್ಬೋದು ಅಂತ. ಆದರೆ ಕಟ್ಟೋದಿದೆಯಲ್ಲ, ಈ ಥರ ಈ ಒಂದು ಇಕ್ಕಟ್ಟಿಲ್ಲ ಅಡುಗೆ ಮಾಡಬೇಕು, ಇಲ್ಲಿ ದೇವ್ರಿಗೆಲ್ಲ ಅಲಂಕಾರಕ್ಕೆ ರೆಡಿ ಮಾಡಬೇಕು. ಈ ಥರ ಬಿಡಿ ಹೂವು ತಂದರೆ ಅಂತೂ ಅಯ್ಯೋ ಶಿವನೇ, ಕಟ್ಟೋದೇ ಕೆಲಸ ಆಗ್ಬಿಟ್ಟಿರುತ್ತೆ. ಅಷ್ಟರಲ್ಲಿ ನಮ್ಮ ಮಾಡಿ ಮೇಲೆ ಒಂದು ಸ್ವಲ್ಪ ಗೊತ್ತಲ್ಲ ನನ್ನ ಟೆರೆಸ್ ಗಾರ್ಡನ್ನು, ಅಲ್ಲೊಂದಷ್ಟು ಹೂ ಬಿಟ್ಟಿತ್ತು, ಅದನ್ನೆಲ್ಲ ಕಿತ್ಕೊಂಡು ಬಂದ್ವಿ. ಕಿತ್ಕೊಂಡು ಬಂದು ದೇವ್ರಿಗೆ ಅದ್ಧೂರಿಯಾಗಿ ಚೆನ್ನಾಗಿ ಹೆಚ್ಚು ಹೂವು ಎಲ್ಲ ಇಟ್ಟು ಪೂಜೆ ಮಾಡೋ ಒಂದು ಖುಷಿಗೆ ಹೂವನ್ನು ಕಿತ್ಕೊಂಡು ಬಂದ್ವಿ, ಜೊತೆಗೆ ಕೊಂಡ್ಕೊಂಡು ಬಂದ್ವಿ. ಆಮೇಲೆ ನೈವೇದ್ಯವಾಗಿ ಹಣ್ಣನ್ನು ತೊಗೊಂಡು ಬಂದ್ವಿ. ಯಾಕಂದರೆ ಹಣ್ಣನ್ನು ಹೆಚ್ಚು ಹಣ್ಣುಗಳ್ನೆಲ್ಲ ದೇವ್ರಿಗೆಲ್ಲ ಇಟ್ಟು ನೈವೇದ್ಯ ಮಾಡೋದು ಒಂಥರ ಖುಷಿ, ಹಬ್ಬದ ಸಂಭ್ರಮನೇ ಬೇರೆ ಆಗಿರುತ್ತೆ. ಆಮೇಲೆ ನಾನು ಚಿತ್ರಾನ್ನ ಮಾಡಿದಾಗ ಈ ರೀತಿ ಕಲಸಿ ರೆಡಿ ಮಾಡಿದ್ದೆ. ಅದೊಂದು ಸಣ್ಣ ತುಣುಕು, ಹೋಳಿಗೆ ಎಲ್ಲ ಬಿಸಿ ಬಿಸಿ ಹೋಳಿಗೆ ಆಗ್ತಾಯಿದೆ, ಅದು ಒಂದು ಸಣ್ಣ ತುಣುಕು ತೋರಿಸ್ತಾ ಇದ್ದೀನಿ. ಶ್ರೀರಾಮನ ನೆನೆಸ್ಕೊಂಡವ್ರಿಗೆ ಯಾವತ್ತೂ ಕಷ್ಟ ಬರೋದಿಲ್ಲ ಸ್ನೇಹಿತರೆ. ಕಷ್ಟ ದೂರ ಆಗಲಿಕ್ಕೇ ಶ್ರೀರಾಮನವಮಿ ಮಾಡೋದು. ಎಂಥ ಇದೆಲ್ಲಾದರೂ ನೋಡಿ ಪ್ರತಿಯೊಬ್ಬರು ರಾಮನ ಫೋಟೋ ಇಟ್ಟು ಎಲ್ಲ ಇದನ್ನು ಪಾನಕ, ಕೋಸಂಬರಿ, ನೀರು ಮಜ್ಜಿಗೆ ಎಲ್ಲ ದಾನ ಮಾಡ್ತಾರೆ. ತುಂಬ ಒಳ್ಳೆಯದು ಸ್ನೇಹಿತರೆ. ಅದರಿಂದ ಶ್ರೀರಾಮನವಮಿನ ಖಂಡಿತವಾಗ್ಲೂ ಯಾರೂ ಮಾಡದೇ ಇರಬೇಡಿ, ಎಲ್ಲ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ರೀತಿ ಖುಷಿ ಖುಷಿಯಾಗಿ ಎಲ್ಲ ಅಡುಗೆನೂ, ಯಾಕಂದರೆ 12 ಗಂಟೆ ಅಷ್ಟರಲ್ಲಿ ನಾವು ಎಲ್ಲ ಅಡುಗೆನೂ ಮಾಡಬೇಕಾಗತ್ತೆ. ಆ ಗಡಿ ಬಿಡಿಯಲ್ಲಿ ನಾನು ಪ್ರತಿಯೊಂದು ವೀಡಿಯೋನೂ ರೆಕಾರ್ಡ್ ಮಾಡಲಿಕ್ಕಾಗಲಿಲ್ಲ. ಎಲ್ಲನೂ ಸಣ್ಣ ಸಣ್ಣ ತುಣುಕನ್ನು ನಾನು ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿ ಬಂದಿತ್ತು. ನಮ್ಮ ಮನೇಲಿ ಅದೇ ಹೇಳ್ತಾಯಿದ್ರು, ಒಂದು ಸ್ವಲ್ಪ ಆದ್ರೂ ನೀವು ಟೇಸ್ಟ್ ಮಾಡ್ದೇ ಇಷ್ಟು ರುಚಿಯಾಗಿ ಮಾಡಿರ್ತೀರಲ್ಲ ಅಂತ ಹೇಳ್ತಿದ್ರು. ಹಾಗೆ ಎಲ್ಲನೂ ಆಗ್ತಾಯಿದೆ. ಗಡಿ ಬಿಡಿಯಲ್ಲಿ ನಾನು ಅಡುಗೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ನೀವು ಹೇಗೆ ಮಾಡಿದ್ರಿ ನೋಡಿ. ಪಾನಕ ರೆಡಿ ಆಯಿತು, ಮಜ್ಜಿಗೆ ರೆಡಿ ಆಯಿತು, ಕೋಸಂಬರಿ ರೆಡಿ ಆಯಿತು. ಇವಾಗ ನೈವೇದ್ಯಕ್ಕೆ ಎಲ್ಲನೂ ಇಟ್ಟು ಅದ್ಧೂರಿಯಾಗಿ ಶ್ರೀರಾಮ ಶ್ರೀರಾಮ ಅಂತ ಹೇಳಿ ಪೂಜೆ ಮಾಡೋದು. ಶ್ರೀರಾಮನ ಶ್ಲೋಕ ಹಾಕಿ ಇಲ್ಲ ಬಾಯಲ್ಲಿ ಪಠಣೆ ಮಾಡಿ ಪೂಜೆ ಮಾಡ್ತೀವಿ ಸ್ನೇಹಿತರೆ. ನಿಮ್ಮ ಮನೇಲಿ ಹೇಗೆ ಮಾಡ್ತೀರಾ ಹೇಳಿ. ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಒಂದು ಶ್ರೀರಾಮನ ಗುಡಿ ಎಲ್ಲಿರುತ್ತೋ ಅಲ್ಲೋಗಿ ಒಂದು ನಮಸ್ತೆ ಮಾಡಿ ಬರಬೇಕು ಸ್ನೇಹಿತರೆ. ಆಮೇಲೆ ಮನೆಗೆ ಬಂದುಬಿಟ್ಟು ಶ್ರೀರಾಮ ಶ್ರೀರಾಮ ಅಂತ ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು, 101 ಆಗ್ಬೋದು, 1001 ಆಗ್ಬೋದು, ಹೇಗೆ ಬೇಕಾದರೂ ನೀವು ಶ್ರೀರಾಮನ ಬರೀಬಹುದು ಸ್ನೇಹಿತರೆ. ಆ ರೀತಿ ನಾವೆಲ್ಲ ಮಾಡಿದ್ವಿ. ಬೇವಿನ ಸೊಪ್ಪು ಯಾಕೆ ಅಂದರೆ ಅದು ತುಂಬ ಒಳ್ಳೆಯದಂತೆ ನಮ್ಮ ಹಿರಿಕರು ಹೇಳಿದ್ದು. ಶ್ರೀರಾಮನ ನವಮಿ ದಿನ, ಶ್ರೀರಾಮ ನವಮಿ ದಿನ ಮಾವಿಂದು ಮತ್ತು ಬೇವಿಂದು ಇರಲೇಬೇಕು. ಹೊಸ ಬಟ್ಟೆ ಅಂತೂ ಖಂಡಿತವಾಗ್ಲೂ ಇರಲೇಬೇಕು. ಅದಕ್ಕೆ ಯಾವಾಗ್ಲೂ ಹೊಸ ಬಟ್ಟೆ ಆಗಲಿ, ಮಾವಿನ ತೋರಣ ಆಗಲಿ, ವಿಧ ವಿಧವಾದಂತಹ ಅಡುಗೆಗಳಾಗಲಿ ನೀವು ಖಂಡಿತ ಮಾಡಲೇಬೇಕು ಅಂತ ನಮ್ಮ ಹಿರಿಕರು ಹೇಳಿದರು. ಹಾಗಾಗಿ ನಾನು ಒಳ್ಳೊಳ್ಳೆ ವಿಧ ವಿಧವಾದಂತಹ ಅಡುಗೆಗಳನ್ನು ಮಾಡಿಕೊಂಡು ನಮ್ಮ ಶ್ರೀರಾಮನವಮಿನ ಅದ್ಧೂರಿಯಾಗಿ ಮಾಡಿದ್ವಿ. ಖಂಡಿತವಾಗ್ಲೂ ಯಾವುದೇ ಹಬ್ಬ ತಪ್ಪಿಸಿದ್ರು ಶ್ರೀರಾಮನವಮಿನ ತಪ್ಪಿಸ್ಬೇಡಿ, ನಿಮ್ಮ ಕಷ್ಟ ಎಲ್ಲ ದೂರ ಆಗುತ್ತೆ ಅಂತ ನಮ್ಮ ಹಿರಿಕರು ಹೇಳಿದರು. ಹಾಗೆ ನಾವು ಅದ್ಧೂರಿಯಾಗಿ ಶ್ರೀರಾಮನವಮಿನ ಮಾಡಿದ್ವಿ ಸ್ನೇಹಿತರೆ. ನಿಮಗೆಲ್ಲ ಏನು ಅನ್ನಿಸ್ತು ಏನೋ ಅದನ್ನು ತಿಳಿಸಿ. ನಾನು ಮಾಡಿದ್ದ ಕಾಳುಗೊಜ್ಜಾಗಲಿ ಪಲ್ಯ ಆಗಲಿ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ಏನು ಅನ್ನಿಸ್ತು ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ಹೋಗಿ ಬರಲಾ? ಶ್ರೀರಾಮನವಮಿಯ ಶುಭಾಶಯಗಳು.